ಹಂತಗಳಲ್ಲಿ ಎಲ್ರಿಗೂ ಕೂಡ ಹುದ್ದೆಯನ್ನ ಕೊಡ್ತಕ್ಕಂಥ ಒಂದು ಕೆಲಸ ಆಗಿದೆ. ನಿಮ್ಮ ಜೊತೆ ಒಬ್ಬ ಕಾರ್ಯಕರ್ತನಾಗಿ ನಾ ಸೋತಿರ್ಬೋದು, ನನಗೆ ಅಧಿಕಾರ ಇಲ್ಲದೆ ಇರ್ಬೋದು, ನಾನು ಯಾವತ್ತೂ ಕೂಡ ಆ ಭಾವನೆಯಲ್ಲಿಲ್ಲ. ನನಗೆ ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸದ ಮುಂದೆ ಯಾವುದಕ್ಕೂ ಕೂಡ ನನ್ನ ತೃಣ ಸಮಾನ. ಆ ಒಂದು ನಿಟ್ಟಿನಲ್ಲಿ ನಾನಾದ್ರೂ ನಿಮ್ಗೆ ಹೇಳ್ತಕ್ಕಂಥದ್ದಿಷ್ಟೇ, ನಮ್ಮ ಗುರಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರ ಗುರಿ ಒಂದೇ ಆಗಿರ್ಬೇಕು. ಈ ರಾಮನಗರ ಜಿಲ್ಲೆಯನ್ನ, ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಅತ್ಯಂತ ಪ್ರಭಾವಶಾಲಿ ರಾಜ್ಯ ಜಿಲ್ಲೆ, ಅದರ ಜೊತೆಯಲ್ಲಿ ಅಭಿವೃದ್ಧಿಶೀಲ ಜಿಲ್ಲೆ ಆಗ್ಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನ ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರು ಮಾಡಬೇಕು ಅಂತ ಹೇಳಿ ನಾನಾದ್ರೂ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತಾ, ಬಹಳ ನಿರೀಕ್ಷೆಯನ್ನ ಜಿಲ್ಲೆಯ ಜನ ಇಟ್ಟು ನಾಲ್ಕು ಶಾಸಕರನ್ನ ಕೊಟ್ಟಿದ್ದಾರೆ. ಆ ಒಂದು ಜವಾಬ್ದಾರಿಯನ್ನ ಅರ್ಥಕೊಂಡು ನಾವು ನೀವೆಲ್ಲ ಸೇರಿ ಈ ಜಿಲ್ಲೆಯ ಋಣವನ್ನ, ಈ ಜಿಲ್ಲೆಯ ಜನರ ಋಣವನ್ನ, ಈ ರೈತರ ಋಣವನ್ನ, ಮಹಿಳೆಯರ ಋಣವನ್ನ ತೀರ್ಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸೋಲೂರು ಸೇರಿಸ್ಬೇಕಂತೆ ರವಿ ಬೇಜಾರು ಮಾಡ್ಕೊಬಿಟ್ಟ, ಶ್ರೀನಿವಾಸ ಹೆಸರು ಹೇಳಿಲ್ಲ. ಸೋಲೂರು ಶಾಸಕರನ್ನು ಕೂಡ ಮುಂದಿನ ದಿನಗಳಲ್ಲಿ ಶಕ್ತಿ ತುಂಬುವಂತ ಕೆಲಸ, ಎಲ್ಲರನ್ನೂ ಕೂಡ ತುಂಬುವಂತ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೆರೆದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ಯಾರ ಹೆಸರು ಕರೀಲಿಲ್ಲ ಅಂತೇಳಿ ಬೇಜಾರು ಮಾಡ್ಕೋಬೇಡಿ. ಎಲ್ರಿಗೂ ಕೂಡ ನಾನು ಸ್ವಾಗತವನ್ನ ಕೊಡಿ. ನಮ್ಮ ಶ್ರೀನಿವಾಸ್ ಅವರು ಕೂಡ ಬಂದಿದ್ದಾರೆ, ಪದ್ಮನಾಭ ನಗರದವರು, ಎಲ್ರಿಗೂ ಕೂಡ.